ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ ತಿಳಿಸಿ, ತಿದ್ಕೊಳ್ತೀನಿ. Thank. ನಾವು ಇವತ್ತು ನಮ್ಮ ಅತ್ತೆಯವ್ರ ಮನೆಗೆ ಹೋಗ್ತಾ ಇದ್ವಿ ಪೂಜೆ. ಕೊನೆ ಶುಕ್ರವಾರ ಕೊನೆ ಶುಕ್ರವಾರ ಶ್ರಾವಣದ ಕೊನೆ ಶುಕ್ರವಾರ ಕರೆದಿದ್ರು. ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಪೂಜೆ ಎಲ್ಲ ಫೂ ಮಾಡಿದರು. ಉಡಿ ಉಡಿ ತುಂಬೋಕ್ಕೆ ಅಂತಾರಲ್ಲ, ನಮ್ಮ ಕಡೆ ಉಡಿ ತುಂಬೋದು ಅಂತೀವಿ, ಅರಿಶಿನ ಕುಂಕುಮ ಅಂತ ಕರೀತಾರಲ್ಲ, ಹಾಗಾಗಿ ಅದಕ್ಕೆ ಹೋಗಿದ್ವಿ. ನಾನು ನನ್ನ ಊರ್ಗಿತ್ತಿ, ಇವರು ನಮ್ಮ ಅತ್ತೆಯವ್ರ ತಂಗಿಯವರು. ಪೂಜೆ ಎಲ್ಲ ಉಡಿ ಎಲ್ಲ ತುಂಬಿದ ಮೇಲೆ ಊಟ ಮಾಡಿದ್ವಿ. ದೊಡ್ಡ ಒಂದು ಹತ್ತು ಹದಿನೈದು ಜನ ಬಂದಿದ್ದರು. ನಮ್ಮ ಅತ್ತೆ ಫ್ರೆಂಡ್ಸು, ಪರಿಚಯದವರು, ನೇಬ ನೇಬರರ್ಸ್ ಎಲ್ಲರೂ ಬಂದಿದ್ದರು. ಹೋಗಿ ಉಡಿ ಎಲ್ಲ ತುಂಬಿಸ್ಕೊಂಡು ಊಟ ಊಟ ಮಾಡಿದರು ಎಲ್ಲರಿಗೂ. ಊಟ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಹರಟೆ ಹೊಡಿತಾಯಿದ್ರು ಅತ್ತೆಯವರು. ಅವರೆಲ್ಲ ಎಕ್ಸ್ಪೀರಿಯೆನ್ಸ್ ಎಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ರು, ಎಷ್ಟು ಅನುಭವದ ಮಾತುಗಳು ಆಡ್ತಾಯಿದ್ರು. ಖುಷಿ ಆಯಿತು ಅಲ್ಲಿ ಹೋಗಿ. ಚೆನ್ನಾಗಿ ಟ್ರೀಟ್ ಮಾಡಿದರು ಅವರು, ನಮ್ಮ ಅತ್ತೆ ಫ್ರೆಂಡ್ಸ್ ಎಲ್ಲ. ಆಮೇಲೆ ಗಂಡನ ಹೆಸರು ಕೇಳ್ತಾ ಇದ್ದರು ಮನೆಗೆ ಬರಬೇಕಾದ್ರೆ. ಅವರೆಲ್ಲರೂ ನಾಚ್ಕೊಳ್ತಾ ಇದ್ದಾರೆ ಹೇಳೋದಕ್ಕೆ ನೋಡಿ. ಮತ್ತು ಅದರಲ್ಲಿ ಉಡುಪು ಹಾಕಿ ಹೇಳಿದರೆ ಚ ಒಳ್ಳೆಯದು ಅಂತ ಹೇಳ್ತಾ ಇದ್ರು. ನಮಗೆ ಅದೆಲ್ಲ ಬರೋದಿಲ್ಲ, ಹಾಗಾಗಿ ಹೇಳಿದ್ವಿ ಎಲ್ಲರೂ ನಮ್ಮ ನಮ್ಮ ಹೆಸರು. ಆಮೇಲೆ ಎಲ್ಲರೂ ಒಂದು ಲಾಸ್ಟಲ್ಲಿ ಫೋಟೋ ತಗೋಬೇಕು ಅಂತ ಫೋಟೋ ಫೋಸ್ ಕೊಡ್ತಾ ಇದ್ದಾರೆ ನೋಡಿ. ಫೋಟೋ ಎಲ್ಲ ತೆಗೆಸ್ಕೊಂಡು ಬರ್ತದೆ. ಇವ್ರು ನಮ್ಮ ಅತ್ತೆ ಬ್ಲೂ ಸ್ಯಾರಿ ಉಟ್ಕೊಂಡಿದ್ದಾರಲ್ಲ ಅವರು, ಇವರು ಫ್ರೆಂಡ್ಸ್ ಇವರು. ಇಲ್ಲೆಲ್ಲ ಇಟ್ಟಿದ್ದಾರೆ. ಮತ್ತು ಆರತಿ ಮಾಡಿ ಅತ್ತೆಯವ್ರು ಮಾಡಿದ ಪೂಜೆ ಇದು. ಇಲ್ಲಿ ಎಲ್ಲರೂ ಸುಮ್ಮನೆ ಹರಟೆ ಹೊಡಿತಾ ಕೂತ್ಕೊಂಡಿದ್ದಾರೆ. ಅವ್ರು ಬ್ಲೂ ಸ್ಯಾರಿ ಉಟ್ಕೊಂಡಿದ್ದಾರಲ್ಲ ಅವರು ನಮ್ಮ ಅತ್ತೆಯವರು ಹೆಸರು ಹೇಳ್ತಾ ಇದ್ದಾರೆ, ಗಂಡನ ಹೆಸರು.
ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ, thank you. ಎಲ್ಲ ತುಂಬಿದ ಮೇಲೆ ಕಳಶ ಬೆಳಗ್ಗೆ ಆಮೇಲೆ ಊಟ ಎಲ್ಲ ಮಾಡಿಕೊಂಡು ಸುಮ್ಮನೆ ಕೂತ್ಕೊಂಡು ಹರಟೆ ಹೊಡಿತಾ ಕೂತ್ಕೊಂಡಿದ್ರು. ಅವರು ಶ್ರಾವಣ ಶುಕ್ರವಾರದಲ್ಲಿ ತುಂಬ ಜನಕ್ಕೆ ಊಟ ಮಾಡಿಸ್ತಾರೆ. ಯಾವ ಪೂಜೆ ಎಲ್ಲ ಇಟ್ಕೊಂಡು ತುಂಬ ಪೂಜೆ ಮಾಡ್ತಾರೆ ಅವರು. ಶ್ರಾವಣ ಅಂತಂದರೆ ಅವರಿಗೆ ಒಂದು ದಿನವೂ ಪುರ್ಸೊತ್ತಿರಲ್ಲ. ಅವರು ಶನಿವಾರ ಅಲ್ಲಿ ಆಂಜನೇಯ ಟೆಂಪಲ್ಗೆ ಹೋಗಿ ಅಲ್ಲಿ ಊಟ ಹಾಕಿಸಿ ಪ್ರಸಾದ ಮಾಡಿಸಿ ಬರ್ತಾರೆ. ನಮ್ಮ ನಮ್ಮೂರ ಹತ್ತಿರ ಒಂದು ಹೇಮಗುಡ್ಡ ದುರ್ಗಮ್ಮ ಇದೆ. ಅವರು ಅಲ್ಲಿ ಕೂಡ ಹೋಗಿ ಅಲ್ಲಿ ಅಭಿಷೇಕ ಎಲ್ಲ ಮಾಡಿಸ್ತಾರೆ. ಅಲ್ಲಿ ಕೂಡ ನಾವು ಪ್ರಸಾದ ಮಾಡಿಸಿ ಬರ್ತಾರೆ. ನಾವು ನಾವು ನಮ್ಮ ಫ್ಯಾಮಿಲಿ ಕೂಡ ಹೋಗಿರುತ್ತೆ ಅಲ್ಲಿಗೆ. ಅವರು ಒಂಥರ ದೈವ ಭಕ್ತರು ಅಂತಲೇ ಹೇಳ್ಬೋದು. ಕಲ್ಚರ್ ಅದೆಲ್ಲ ತುಂಬ ಗೊತ್ತಿದೆ ಅವರಿಗೆ. ಇಲ್ಲಿ ನೋಡಿ ಗಂಡನ ಹೆಸರು ಕೇಳ್ತಿದ್ರೆ ನನಗೆ ಹೊಡ್ಬಿಟ್ಟು ನನಗೆ ಬರಲ್ಲ ನಿನಗೆ ಬರಲ್ಲ ಅಂತ ಹೇಳ್ತಿದ್ದಾರೆ. ನಾರ್ಮಲ್ ಆಗಿ ಆದರೆ ಹೇಳ್ತೀವಿ ಅಂತ ಹೇಳ್ತಿದ್ರು. ಹಾಗಾಗಿ ಬಂದವರಷ್ಟೇ ಹೇಳಿ ಸ್ವಲ್ಪ ಜನ ಅಷ್ಟೇ ಒಡಬಿಟ್ಟು ಗಂಡನ ಹೆಸರು ಹೇಳ್ತಾ ಇದ್ದರು. ಎಲ್ಲರೂ ಎಲ್ಲರೂ ನಾಚ್ಕೊಳ್ತಾ ಇದ್ದಾರೆ ನೋಡಿ ಗಂಡನ ಹೆಸರು ಹೇಳೋಕ್ಕೆ. ಇವ್ರು ನಮ್ಮ ಅತ್ತೆ ಅವರು ಅವರು ತುಂಬ ಚೆನ್ನಾಗಿ ಉಡುಪಿಟ್ಟು ಇವರು ಉಡುಪಿಟ್ಟು ಹೇಳ್ತಾ ಇದ್ದಾರೆ ನೋಡಿ. ಅವರೊಬ್ಬರು ಚೆನ್ನಾಗಿ ಹೇಳಿದರು, ಇನ್ನೊಂದಿಬ್ಬರು ಚೆನ್ನಾಗಿ ಹೇಳಿದರು. ಬಟ್ ನಮಗೆ ಅದೆಲ್ಲ ಗೊತ್ತೇ ಆಗೋದಿಲ್ಲ. ಕಲಿಬೇಕು ನಾವು ಮುಂದೆ ಈ ಥರ ಸಿಚುವೇಶನ್ ಬಂದಾಗ ಹೇಳೋಕೆ ಬರುತ್ತೆ. ಸುಮ್ಮನೆ ಗಂಡನ ಹೆಸರು ಹೇಳೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಉಟ್ಬಿಟ್ರೆ ಅದೇನೋ ಒಂಥರ ವಿಶೇಷತೆ ಅಂತ ಅನಿಸುತ್ತೆ. ಹಾಗಾಗಿ ಉಟ್ಬಿಟ್ಟು ಹೇಳ ಹೇಳ ಹೇಳಿದ್ದೆ. ಆಮೇಲೆ ಬರಬೇಕಾದ್ರೆ ಮತ್ತೆ ಇನ್ನೊಂದು ಸಲ ಲಕ್ಷ್ಮಿ ನೋಡಿಕೊಂಡು ನಮ್ಮ ಮನೆಗೆ ಬಂದ್ವಿ. ಮತ್ತು ಬೇರೆಯವ್ರು ಕರೆದಿದ್ರು, ಹಾಗಾಗಿ ಅಲ್ಲಿ ಸ್ವಲ್ಪ ಅಲ್ಲಿಂದ ಬೇಗ ಹೊರಟ್ವಿ. ಶ್ರಾವಣ ಅಂದರೆ ಎಲ್ಲರ ಮನೆಯಲ್ಲೂ ಶುಕ್ರವಾರಕ್ಕೊಮ್ಮೆ ಉಡಿ ತುಂಬಿಸ್ ಉಡಿ ತುಂಬಿಸ್ಕೊಳಕ್ಕೆ ಅರ್ಶಿನ ಕುಂಕುಮಕ್ಕೆ ತುಂಬ ಜನ ಕರೀತಾರೆ, ನಾವು ಕರಿತೀವಿ. ಹಾಗಾಗಿ ಅದು ಒಂದು ಆ ಶುಕ್ರವಾರ ಆ ಮನೆಗೆ ಈ ಮನೆಗೆ ಹೋಗೋದೆ ಹೋಗೋಷ್ಟ್ರಲ್ಲಿ ಟೈಮ್ ಆಗಿಬಿಡುತ್ತೆ ನೋಡಿ. ಅತ್ತೆ ಹೋಗಿ ಒಗಟು ಹೇಳ್ತಾ ಇದ್ದಾರೆ ನೋಡಿ. ಉಡುಪು ಉಡುಪಿಟ್ಟು ಗಂಡನ.